ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಭಾರತೀಯ ಜನತಾ ಪಕ್ಷಕ್ಕೆ. ಮಾತರಂ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಇಡೀ ದೇಶವೇ ಕಾಯ್ತಾ ಇದ್ದಂತ ಬಿಹಾರದ ವಿಧಾನಸಭಾ ಚುನಾವಣಾ ಫಲಿತಾಂಶ ಇವತ್ತು ಪ್ರಕಟ ಆಗಿದೆ. ಇತ್ತೀಚೆಗೆ ಎಲ್ಲ ಮಾಧ್ಯಮದವರು ಕೂಡ NDA ಪೂರ್ಣ ಬಹುಮತದೊಂದಿಗೆ ಸರ್ಕಾರ ರಚನೆ ಮಾಡ್ತಕ್ಕಂತ ಹೇಳಿ ಈಗಾಗಲೇ ಎಕ್ಸಿಟ್ ಪೋಲ್ನಲ್ಲಿ ಗೊತ್ತಾಗಿತ್ತು. ಆದರೆ ಅದನ್ನು ಮೀರಿ ಯಾರು ಊಹಿಸಕ್ಕಾಗದಷ್ಟು 203 ಸೀಟ್ಗಳ ವಿಧಾನಸಭೆಗೆ ನಮಗೆ ಬಹುಮತವನ್ನ ಕೊಟ್ಟಿದ್ದು ಬಿಹಾರ ಜನತೆಗೆ ನಾನು ಮೊಟ್ಟ ಮೊದಲಾಗಿ ನಮ್ಮ ಕಾರ್ಯಕರ್ತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ಇವತ್ತು ಕಾಂಗ್ರೆಸ್ ಪಕ್ಷ, ಭಾರತೀಯ ಜನತಾ ಪಾರ್ಟಿ ಬಿಡ್ರಿ, ಸುಪ್ರೀಂ ಕೋರ್ಟ್ ನಂಬೋದಿಲ್ಲ, ಎಲೆಕ್ಷನ್ ಕಮಿಷನ್ ನಂಬಲ್ಲ, ಮಾಧ್ಯಮಗಳನ್ನು ನಂಬ್ತಾ ಇಲ್ಲ. ಇವತ್ತು ಸೋತು ಹತಾಶವಾಗಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಕೇವಲ 4-5 ಸೀಟ್ಗೆ ಬಂದು ನಿಂತಿದೆ. ಇಡೀ ದೇಶದ ಜನ ನರೇಂದ್ರ ಮೋದಿ ಅವರ ವ್ಯಕ್ತಿತ್ವವನ್ನು ನೋಡ್ತಾ ಇದೆ, ರಾಹುಲ್ ಗಾಂಧಿ ಅವರ ವ್ಯಕ್ತಿತ್ವವನ್ನು ನೋಡ್ತಾ ಇದೆ, ನಿತೀಶ್ ಕುಮಾರ್ ಅವರ ವ್ಯಕ್ತಿತ್ವವನ್ನು ನೋಡ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ದೇಶವನ್ನು ನಡೆಸುವಂತ ನೇತಾರರು ಯಾವ ತರ ಇರಬೇಕು ಅನ್ನೋದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಬಹುಮತವನ್ನು ಇವತ್ತು ಬಿಹಾರ ಜನತೆ ಕೊಟ್ಟಿದೆ. ನಮಗೆ ಒಂದು ಆಸೆ ಇದೆ ನಮ್ಮ ಕರ್ನಾಟಕದ ಕಾರ್ಯಕರ್ತರಿಗೆ, ಮುಂದಿನ ದಿನಗಳಲ್ಲಿ ವಿಧಾನಸಭಾ ಚುನಾವಣೆ ಕರ್ನಾಟಕದಲ್ಲೂ ಕೂಡ ಈ ಫಲಿತಾಂಶ ಬಂದೇ ಬರುತ್ತೆ ಅನ್ನೋ ಒಂದು ನಿರೀಕ್ಷೆ ಇದೆ. ಯಾಕೆಂದ್ರೆ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ದುರಾಡಳಿತ, ಏನು ಹಗರಣಗಳು, ಒಂದು ರಸ್ತೆ ಗುಂಡಿ ಕೂಡ ಮುಚ್ಚಿಲ್ಲ. ಇವತ್ತು ಇಂಥ ದುಷ್ಟ ಸರ್ಕಾರ ಇಲ್ಲಿ ಇರಬಾರ್ದು ಅನ್ನೋದು ಕರ್ನಾಟಕ ಕಾರ್ಯಕರ್ತರ ಆಶಯ ಕೂಡ ಆಗಿದೆ. ಮತ್ತೊಮ್ಮೆ NDAಗೆ ಪೂರ್ಣ ಬಹುಮತ ಕೊಟ್ಟಂತ ನರೇಂದ್ರ ಮೋದಿ ಅವರ ನಾಯಕತ್ವವನ್ನು ನಂಬಿ ಒಪ್ಕೊಂಡು ಇಡೀ ವಿಶ್ವ ನಾಯಕ ಅಂತ ಏನ್ ಬಿಂಬಿಸಿದ್ದೀವಿ, ಅದನ್ನ ಮತ್ತೆ ಬಿಹಾರದ ಜನತೆ ಸಾಬೀತು ಮಾಡಿದ್ದಾರೆ. ಹಾಗಾಗಿ ಈ ನಿಮಿಷ ನಮ್ಮೆಲ್ಲ ಕಾರ್ಯಕರ್ತರಿಗೆ ಬಹಳ ಸಂತೋಷ ಆಗಿದೆ. ನಾವು ಮತ್ತೆ 5 ಗಂಟೆಗೆ ಮಲೆಬೆನ್ನೂರಿನಲ್ಲೂ ಕೂಡ ವಿಜಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇಡೀ ರಾಜ್ಯಾದ್ಯಂತ ಇವತ್ತು ಇಡೀ ದೇಶಾದ್ಯಂತ ವಿಜಯೋತ್ಸವ ನಡೀತಾ ಇದೆ. ನಾನು ಮತ್ತೊಮ್ಮೆ ಬಿಹಾರ ಜನತೆಗೆ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಬಯಸ್ತೇನೆ.